ಮೊದಲನೇ ಬಾರಿಗೆ ನಮ್ಮ ತಾಲೂಕಲ್ಲಿ ತುಂಬ ಅರ್ಥಪೂರ್ಣವಾಗಿ, ಯಶಸ್ವಿಯಾಗಿ, ಹೆಚ್ಚಿನ ಸಾರ್ವಜನಿಕರ ಭಾಗವಹಿಸುವಿಕೆಯಿಂದ ಯಶಸ್ಸು ಆಗಿದೆ. ಇದು ನನ್ನ ಪ್ರಕಾರ ಇದು ಇನ್ನೂ ಪ್ರಾರಂಭ. ಯಾಕೆಂದರೆ ಆ ಅರ್ಜಿಗಳಿಗೆ ನಿಜವಾದ ಪರಿಹಾರ ಸಿಕ್ಕಲ್ಲಿ ಮಾತ್ರ ಇದಕ್ಕೆ ಸರ್ಕಾರದ ಒಂದು ಆಶಯದಂತೆ ಸಾರ್ವಜನಿಕರಿಗೆ ಸಹಾಯ ಆಗುತ್ತೆ. ಹಾಗಾಗಿ ಅದಕ್ಕೆ ಈಗ ನಮ್ಮ ಸಿಬ್ಬಂದಿಗಳಿಗೆಲ್ಲ ಹೆಚ್ಚಾಗಿ ಏಯ್ಟಿ ಪರ್ಸೆಂಟ್ ಅರ್ಜಿಗಳು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿದೆ. ಅದರಲ್ಲೂ ಕೂಡ ನಮ್ಮದು ಸರ್ಕಾರಿ ಒತ್ತುವರಿ, ರಸ್ತೆ ಒತ್ತುವರಿ ಬಗ್ಗೆ ಇದೆ. ಅವುಗಳನ್ನೆಲ್ಲ ಕೂಡಲೇ ಕ್ರಮ ಕೈಗೊಳ್ಳಲಿಕ್ಕೆ ಹೇಳಿದ್ದೀನಿ. ಎ ಡಿ.
ಶಿಡ್ಲಘಟ್ಟ ತಾಲೂಕು ವ್ಯಾಪ್ತಿಯಲ್ಲಿ ತಾಲೂಕು ಆಡಳಿತ ಸಹಯೋಗದೊಂದಿಗೆ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಅವರ ಅಧ್ಯಕ್ಷತೆಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನು ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದು, ಶಾಸಕ ಬಿಎನ್ ರವಿಕುಮಾರ್ ನೇತೃತ್ವದ ಆಯೋಜನೆಯಲ್ಲಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದರು. ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಜನರ ಸಮಸ್ಯೆಗಳನ್ನು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ B D L Nagesh, tahsildar B N Swamy, taluk panchayat E O Muniraju, ನಗರಸಭೆ ಪೌರಾಯುಕ್ತ ಮಂಜುನಾಥ್ ಸೇರಿದಂತೆ ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿಗಳು ಅಹವಾಲನ್ನು ಸ್ವೀಕರಿಸಿದರು.
ಅದರಂತೆ ತಾವು ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳು, ತಹಸೀಲ್ದಾರೆಲ್ಲ ಸ್ಥಳ ತನಿಖೆ ಮಾಡಿ ಐನೂರ ಐವತ್ನಾಲ್ಕು ಸರ್ವೆ ನಂಬರಲ್ಲಿ ಮಶಾಣಗಳಿದೆ, ಇದು ಮಶಾಣಕ್ಕೆ ಸೇರಿರೋ ಜಾಗ ಅಂತ ಹೇಳ್ಬಿಟ್ಟು ಗುರುಸ್ಪೀಟ್ ಸರ್ವೆ ಮಾಡಿ ನಮ್ಮ ತಮ್ಮ ಇಲಾಖೆಗೆ ಅರ್ಜಿ ಕಳಿಸಿದ್ದಾರೆ. ಮತ್ತನ್ನೇ ಅದನ್ನು ಭೂ ಪರಿವರ್ತನೆ ಮಾಡಿದ್ದಾರೆ.
ಮೂಲತಃ ಇದು ಸರ್ಕಾರಿ ಜಮೀನು, ಪ್ರೈವೇಟ್ ಜಮೀನು?
ಮೂಲ ಸರ್ಕಾರಿ ಜಮೀನು ಸರ್ ಇದು. ಆಮೇಲೆ ಗ್ರ್ಯಾಂಟ್ ಮಾಡ್ಕೊಂಡಿದ್ದಾರೆ ಅವರು. ಅದರಲ್ಲಿ ಸುಮಾರು ವರ್ಷಕ್ಕೆ ಮಶಾಣ ಇದೆ ಅದರಲ್ಲಿ. ಅದು ಮ ತಹಸೀಲ್ದಾರ್ ನೋಡಿ ಸರ್, ಇದು ರಿಪೋರ್ಟ್ ಹಾಕಿ ಹಾಕಿದ್ದಾರೆ, ನೀವು ಹಾಕಿದ್ದೀರಾ, ಮಶಾಣ ಇದೆ ಇದು.
ಗ್ರಾಂಟ್ ಗ್ರಾಂಟ್ ಆಗಿದೆ ಅಂತ ಹೇಳ್ತಾರೆ. ಅಂತ ಮಾಡ್ಲಿಕ್ಕೆ ಏನ್ ಕಾರಣ? ಮತ್ತೆ ಅವ್ರಿಗೆ ಯಾಕೆ ಮಂಜೂರಾಯ್ತು? ಹ? ಏ ಅದೆಲ್ಲ ಗೊತ್ತಾತಪ್ಪ. ಸರ್ಟಿಫಿಕೇಟ್ ತಗೊಂಡಿದ್ದೀರಾ? ಹಾ, ಈಗ ನಿಮ್ಗೆ ಏನು ಸೌಲಭ್ಯ ಬೇಕು? ಹಾ, ಅದನ್ನೇ ಕೇಳಿದ್ದು ನಾನು, ನಿಮ್ಗೆ ಏನ್ ಬೇಕು ಅಂತ. ಗಾಡಿ. ಹ್ಮ್ ಓಕೆ, ಎಪ್ಪತ್ತೈದು ಪರ್ಸೆಂಟ್ ಅಂಗವಿಕಲತೆ ಇದೆ. ಬಿ ಜಿ ಎಸ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದು ಕಾಲೇಜಿನ ಉಪನ್ಯಾಸಕನ ಕಿರುಕುಳದಿಂದ ಬೇಸತ್ತು ಜೀವ ಕಳೆದುಕೊಂಡಿರುತ್ತಾನೆ. ಇದರ ಬಗ್ಗೆ ಸಾಕ್ಷಿ ಇದ್ದು ಗ್ರಾಮಾಂತರ ಠಾಣೆಯಲ್ಲಿ ಹದಿನೇಳು ಹನ್ನೊಂದು ಇಪ್ಪತ್ತ್ ಮೂರರಂದು ದೂರು ಕೊಟ್ಟಿದ್ದು ಇದರ ಬಗ್ಗೆ ತನಿಖೆ ಮಾಡಬೇಕಾಗಿ ಕೋರುತ್ತೇನೆ. ಎಸ್ ಪಿ ಸಾಹೇಬ್
ಬಂದಿದ್ದಾರೆ ಸರ್, ನಾವು ಮಾಡ್ತಾ ಇದ್ದೀವಿ. ಮತ್ತೆ ನಿಮ್ಗೆ ಡೀಟೇಲ್ ಆಗಿ ಹೇಳಿದ್ದೀನಿ.
ಒಂದು ತಿಂಗಳ ಇದುವರೆಗೂ ಒಂಚೂರು ಏನೋ ಇನ್ಫಾರ್ಮೇಶನ್ ಒಂದು ತಿಂಗಳಾಗಿದೆ, ಮೇಲೆ ಒಂಚೂರು ಇನ್ಫಾರ್ಮೇಶನ್ ನಾನು
ಈಗ ನಾನು ನಿಮಗೆ ಬಹಳ ಈ ವಿಚಾರದಲ್ಲಿ ನೀವು ಡೆಡ್ಲೈನ್ ಮಾಡಿದ್ದೀನಿ, ಬಹಳ ಡೀಟೇಲ್ ಆಗಿ.
ಸಮೇತ ವಿಡಿಯೋ ಮಾಡಿ ಬಂದು ವಿಡಿಯೋ ಮಾಡಿದ್ದಾರೆ, ಸೆಲ್ಫಿ ವಿಡಿಯೋ ಮಾಡಿ ಹೋಗಿದ್ದಾರೆ. ಇದುವರೆಗೆ ಒಬ್ಬನೇ ಮಗ ಮಿಕ್ಕಿದ್ದು ಈಗ.
ನಿಮ್ಗೆ ಬಹಳ ಸ್ಪಷ್ಟವಾಗಿ ಎಕ್ಸ್ಪ್ಲೈನ್ ಮಾಡಿದ್ರು.
ನೋವಾಗ್ತಿದೆ ನಮ್ಗೆ ಸರ್, ತುಂಬಾ ನೋವಾಗ್ತಿದೆ ನಮ್ಗೆ. ಅವ್ರ ತಾಯಿ ಮೇಲೆ ಇಷ್ಟೇ ಇರುತ್ತೆ, ಬೇರೆ ಎಲ್ಲೂ ಇಲ್ಲ.
ಎನ್ಕ್ವೈರಿ ಮಾಡ್ತಾರಪ್ಪ, ಎನ್ಕ್ರೋಚ್ಮೆಂಟ್ ಆಗಿದೆ ಅಂತ ಹೇಳ್ತಾ ಇದ್ದೀರಿ.
ಎಕ್ಸ್ಪ್ಲೈನ್ ಮಾಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ.
ನಾನು ಈಗ ಉಳಿಸ್ಬೇಕೀಗ ಏನ್ ಮಾಡ್ತೀರಾ?
ಸರ್, ಹೊಲಿಸ್ತಾ ಇದ್ದೀನಿ, ನೋವು ಆಗ್ತಾ ಇಲ್ಲ.
ವಸ್ತು ಹೋಗ್ಬಿಟ್ಟಿದೆ ಈಗ, ಅರ್ಥ ಆಯ್ತಲ್ಲ?
ಒಂದು ಒಂದು ತಿಂಗಳಾಗಿದೆ ಸರ್, ಇದುವರೆಗೆ ಏನು ಚೂರು ಇನ್ಫಾರ್ಮೇಶನ್ ನಮ್ಗೆ ಯಾರು
ಹಂಗಂತೇಳಿ ಇಲ್ಲ ಮಾಡ್ತಾರಪ್ಪ, ಅವ್ರ ಬಗ್ಗೆ ನೀವು ನಂಬಿಕೆ ಇಡ್ಬೇಕು, ಫೇತ್ ಇಡ್ಬೇಕು.
ಅಲ್ಲ ಸಾಹೇಬ್ ಹತ್ರ ಅಲ್ಲೇ ಹೋಗಿ ಮಾತಾಡಿದೀವಿ ನಾವು.
ಮಾಡ್ ಅದಕ್ಕೆ ಒಂದ್ ದಿನದಲ್ಲೇ ಆಗುತ್ತಾ? ಎನ್ಕ್ವೈರಿ ಅದ್ ಮಾಡ್ಬೇಕಲ್ಲ ಸರಿಯಾದ ರೀತಿ.
ಈಗ ಇವರೇ ಮಾಡ್ತಾ ಇರೋದು ತನಿಖಾಧಿಕಾರಿ, ಅವ್ರು ಹೇಳ್ತಾರೆ.
ಅವರೇ ತನಿಖಾಧಿಕಾರಿ ಮಾಡ್ತಾರೆ.
ಇನ್ನು ಉಳಿದಂತೆ ಪಂಚಾಯತ್ ರಾಜ್ ಇಲಾಖೆ, ನಗರಸಭೆಗೆ, ಪೊಲೀಸು ಮತ್ತು ಇತರ ಇಲಾಖೆಗಳಿಗೂ ಅರ್ಜಿಗಳು ಹೋಗಿದೆ. ಅವುಗಳನ್ನು ಕೂಡ ಇಮಿಡಿಯೇಟ್ ನಾವು ಅವುಗಳನ್ನ ವಿಲೇವಾರಿ ಮಾಡಲಿಕ್ಕೆ already I P G R S ಮತ್ತು ನಮ್ಮ ಆನ್ಲೈನಲ್ಲಿ ಅವುಗಳನ್ನ ಅಪ್ಲೋಡ್ ಮಾಡಾಗಿದೆ. ಅರ್ಜಿದಾರರು, ಪಬ್ಲಿಕ್ ಎಲ್ಲರೂ ಆ ಅರ್ಜಿಗಳನ್ನ ವಿ ಏನೋ ವೀಕ್ಷಣೆ ಮಾಡ್ಬೋದು. ಅವುಗಳಿಗೆ ನಾವು ಉತ್ತರನೂ ಕೂಡ ಅದರಲ್ಲೇ ಕ್ರಮ ಕೈಗೊಂಡು ಅದನ್ನು ಅಪ್ಲೋಡ್ ಮಾಡೋದಿರುತ್ತೆ. ಸೊ ಅವುಗಳನ್ನ ಕೆಲವೊಂದು ಅರ್ಜಿಗಳು ಹದಿನೈದು ದಿವಸ ಸಮಯಕ್ಕೂ ಅವಕಾಶ ಇರುತ್ತೆ. ಇನ್ನು ಕೆಲವೊಂದು ಅರ್ಜಿಗಳಿಗೆ ಪಬ್ಲಿಕ್ ಪರ್ಪಸ್ ಇರುವಂಥ ಅರ್ಜಿಗಳಿಗೆ ಒಂದು ತಿಂಗಳು ಕಾಲಾವಕಾಶ ಇರುತ್ತೆ. ಅವೆಲ್ಲವುಗಳನ್ನು ಕೂಡ ಇನ್ ಟೈಮಲ್ಲಿ ವಿಲೇವಾರಿ ಮಾಡ್ತೀವಿ, ಕೆಲಸ ಮಾಡಿಸ್ತೀವಿ.
ಸರ್, ಒಟ್ಟಾರೆ ಎಷ್ಟು ಅರ್ಜಿಗಳು ಅಹವಾಲು ಬಂದಿದೆ ಸ್ವೀಕರಿಸಿದೆ?
ಒಟ್ಟಾರೆಯಾಗಿ ಕಂದಾಯ ಇಲಾಖೆಗೆ ಇನ್ನೂರ ಮೂವತ್ತ್ಮೂರು ಅರ್ಜಿಗಳು ಬಂದಿದೆ. ಬೇರೆ ಬೇರೆ ಇಲಾಖೆಗಳಿಗೆ ಒಂದು ಸುಮಾರು ಎಪ್ಪತ್ತು, ನಾನು ನಮ್ಮ ಇಲಾಖೆದು ಚೆನ್ನಾಗಿ ಗೊತ್ತಿದೆ, ಇನ್ನು ಬೇರೆ ಇಲಾಖೆದು ಸುಮಾರು ಎಪ್ಪತ್ತರ ಮೇಲೆ ಇದೆ. ಸೊ ಎಲ್ಲ ಮುನ್ನೂರು, ಸುಮಾರು ಸುಮಾರು ಮುನ್ನೂರಷ್ಟು ಅರ್ಜಿಗಳು ಬಂದಿದೆ. ಸೊ ಅತಿ ಹೆಚ್ಚುಗಳ ಬೇರೆ ತಾಲೂಕುಗಳು ಕಂಪೇರ್ ಮಾಡಿದಾಗ ನಮ್ಮ ತಾಲೂಕಿಗೆ ಹೆಚ್ಚು ಅರ್ಜಿಗಳು ಬಂದಿದೆ. ಅದಕ್ಕೆ ನಾನು ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೆ, ಪಬ್ಲಿಕ್ಸ್ಗೆ ಶಾಸಕರು ಭಾಗವಹಿಸಿದ್ರು. ಸೊ ಹಾಗಾಗಿ ಹೆಚ್ಚು ಪ್ರಚಾರ ಆಗಿತ್ತು. ಹಾಗಾಗಿ ಜನರು ತುಂಬ ಜನ ಬಂದು ಅವರ ಸಮಸ್ಯೆಗಳನ್ನ ತೋರಿಸ್ಕೊಂಡಿದ್ರು. ಸೊ ಅವುಗಳಿಗೆ ಶೀಘ್ರ ಪರಿಹಾರ ಮಾಡುವಂಥ ಕ್ರಮ ಕೈಗೊಳ್ತೀವಿ ಕಾನೂನು.
ಅಲ್ಲಿಗೊಂದು ಜನತಾ ದರ್ಶನಲ್ಲಿ ಇಷ್ಟು ಒಂದು ಅಹವಾಲುಗಳು ಅಂದರೆ ಸಮಸ್ಯೆಗಳು ಎದ್ದು ಬಂದವು ಅಂದರೆ ಅಲ್ಲಿಗೆ ಆಡಳಿತ ವರ್ಗದಲ್ಲಿ ಎಲ್ಲೋ ಒಂದು ಸ್ವಲ್ಪ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅನ್ನೋದು ನಮ್ಮ ಅನ್ಸಿಕೆ.
ಇಲ್ಲ, ಈ ಅರ್ಜಿಗಳು ಏನು ಬಂದಿವೆ ಅವೆಲ್ಲವೂ ಕೂಡ ಆ ಕಚೇರಿಗಳಿಗೆ ಆಲ್ರೆಡಿ ಕೊಟ್ಟಿರ್ತಾರೆ. ಅಲ್ಲಿ ಅದರದ್ದೇ ಆದ ಕಾರಣಗಳಿಂದ ತಡ ಆಗಿರುತ್ತೆ. ಹೆಚ್ಚಿನಾಗಿ ಇದಾಗಿ ನಮ್ಮಲ್ಲಿ ಸರ್ವೇದು ಒತ್ತುವರಿದಿದೆ. ಅದಕ್ಕೆ ತಾಲೂಕಿಗೆ ಇನ್ನೂರ ತೊಂಬತ್ತಲ್ಲಿಗೆ ಒಬ್ಬನೇ ತಾಲೂಕು ಸರ್ವೇಯರ್ ಇದ್ದಾರೆ. ಸೊ ಹಾಗಾಗಿ ಇತ್ತೀಚೆಗೆ ಎರಡು ತಿಂಗಳು ಹನುಮಂತಪುರ ಹೈಟೆಕ್ ಮಾರ್ಕೆಟಿಗೆ ವರ್ಗಾಯಿಸಿದೆ. ಹನುಮಂತಪುರದಲ್ಲಿ ಅವರು ಬಿಸಿ ತೊಡಗಿಸ್ಕೊಂಡಿದ್ರಿಂದ ನಮಗೆ ಅವ್ರದ್ದು ಕಾರ್ಯ ಪ್ರತಿದಿನ ಕಾರ್ಯ ತಡ ಆಯಿತು. ಸೊ ಹಂಗಾಗಿ ಆ ಅರ್ಜಿಗಳು ಸುಮಾರಿದೆ, ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ನಮ್ಮವ್ರಿಗೂ ಹೆಚ್ಚು ಜವಾಬ್ದಾರಿ ಇರುತ್ತೆ ಈಗ. ಸೊ ಈಗ ನೀವು ಬರೋದಕ್ಕೂ ಮುಂಚೆ ಅದೇ ನಮ್ಮ ಸಿಬ್ಬಂದಿಗಳಿಗೆ ಹೇಳ್ತಾ ಇದ್ದೆ. ಸೊ ಜವಾಬ್ದಾರಿ ಈಗ ಹೆಚ್ಚಾಗಿದೆ, ಈ ಕಾರ್ಯಕ್ರಮ ಯಶಸ್ವಿ.
ತಾಲೂಕು ಸರ್ವೇಯರ್ ಆಗಿ ಇನ್ನೂ ಹೆಚ್ಚಿನ ಒಂದು ಇವ್ರನ್ನ ನೇಮಕ ಮಾಡ್ಕೊಳ್ಳೋಕ್ಕೆ ಆಗಲ್ಲ.
ಅದೇ ಈಗ ನಾನು ಮನವಿ ಮಾಡ್ತೀನಿ ಟಿ ಡಿ ಎಲ್ ಆರ್ ಅವ್ರಿಗೆ, ಹೋಬ್ಳಿಗೆ ಒಬ್ಬೊಬ್ಬರು ಕೊಟ್ಟರೆ ನಮಗೆ ಸರ್ಕಾರಿ ಸ್ವತ್ತನ್ನು ರಕ್ಷಣೆ ಮಾಡೋದಕ್ಕೆ, ಸಾರ್ವಜನಿಕ ಸ್ವತ್ತುಗಳು ಒತ್ತುವರಿ ಅವುಗಳನ್ನೆಲ್ಲ ತೆರವುಗೊಳಿಸೋದಕ್ಕೆ ಅನುಕೂಲ ಆಗುತ್ತೆ.
ಫೀಲ್ಡ್ಗೆ ಹೋಗ್ತೀರಿ, ನಿಮಗೆ ರೈತರು ಹೇಳ್ತಾರೆ ಯಾವ ಹೋಬಳಿ ಯಾವ ಗ್ರಾಮ ಆಗಿಲ್ಲ ಅನ್ನೋದೊಂದು ಕೊಟ್ರೆ ನಾವು ಇಮಿಡಿಯೇಟ್ ಆಗಿ ಅದಕ್ಕೆ ಸ್ಪಂದನೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಹ್ಮ್
JANARA DHWANI channel ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.